ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh Kannada vlogs. ಇವತ್ತು ಬಂದು ಸೋಮವಾರ, ಇದು ಬಂದು ಸೋಮವಾರದ dailyvlogs ಆಗಿರುತ್ತೆ. ಇವತ್ತಿನ ದಿನ ಹೇಗೋಯ್ತು ಮತ್ತು ನಿಮ್ಮ ಜೊತೆ paneer palav recipeನೂ ಕೂಡ share ಮಾಡ್ಕೊಳ್ಳೋಣ ಅಂತ ಹೇಳಿ ಈ vlogನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ, ವಾರದ ದಿನ ಆಗಿರೋದ್ರಿಂದ ಬೆಳಿಗ್ಗೆ ಬೇಗನೆ ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಈಗ ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳಿ ಬಾಗಿಲಿಗೆ ಕುಂಕುಮ ಎಲ್ಲ ಇಟ್ಟು ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಹಾಕ್ಕೊತಾ ಇದ್ದೀನಿ ರಂಗೋಲಿನ, ಯಾಕಂದರೆ ಮನೇಲಿ ಚಿಕ್ಕ ಮಕ್ಕಳಿರೋದ್ರಿಂದ ಹೊರಗಡೆ ಮನೆ ಒಳಗಡೆ ಈ ಥರ ಆಚೆ ಈಚೆ ಓಡಾಡೋದ್ರಿಂದ ಜಾಸ್ತಿ ರಂಗೋಲಿ ಎಲ್ಲ ಬೇಗ ಹಾಳಾಗಿಬಿಡುತ್ತೆ. ಮತ್ತು ರಂಗೋಲಿ ಪೌಡರ್ ಕಾಲಿಗೆ ಹತ್ಕೊಂಡು ಮನೆಯೆಲ್ಲ ಸ್ಪ್ರೆಡ್ ಮಾಡಿಬಿಡ್ತಾರೆ ಮಕ್ಕಳು. ಹಾಗಾಗಿ ಸಿಂಪಲ್ಲಾಗಿ ಈ ಥರ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಆಚೆಗಡೆ ಕೆಲಸ ಈ ಥರ ಮೊದಲು ರಂಗೋಲಿ ಎಲ್ಲ ಹಾಕೊಬಿಟ್ರೆ ಒಳಗಡೆ ಎಷ್ಟೊತ್ತಾದರೂ ಬೇಕಾದ್ರೆ ಲೇಟಾಗಿ ನಿಧಾನಕ್ಕೆ ಮಾಡ್ಕೋಬೋದು ಕೆಲಸಗಳನ್ನ ಅಂತೇಳಿ ಮೊದಲು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಕೊಂಡೆ. ಈಗ ಹಾಗೆ ಇವತ್ತು ಪೂಜೆ ಕೆಲಸನೂ ಕೂಡ ಬೇಗ ಬೇಗ ಮುಗಿಸ್ಕೊಂಡೆ, ಯಾಕಂದರೆ ಸ್ಕೂಲ್ ಓಪನ್ ಆಗಿರೋದ್ರಿಂದ ಸ್ಕೂಲಿಗೆ ಬೇಗ ಮಕ್ಕಳನ್ನ ರೆಡಿ ಮಾಡಬೇಕಾದ್ರೆ ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ಬೇಗ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಕಿಚನ್ಗೆ ಬಂದಿದ್ದೀನಿ. ಇವತ್ತು paneer palav ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೈಟೇನೆ ನಾನು ಬಟಾಣಿ ಕಾಳನ್ನ ನೆನೆಸಿಟ್ಕೊಂಡಿದ್ದೆ. ಹಾಗೆ ಬೆಳಿಗ್ಗೆ ಬೇಗ ಎದ್ದು ತರಕಾರಿಗಳನ್ನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ರುಬ್ಕೊಳ್ಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ. ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗೆ ನೈಸಿಗೆ ಪೇಸ್ಟ್ ಮಾಡಿ ಇಟ್ಕೊಂಡೆ. ಈಗ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ ಬಿಸಿ ಮಾಡೋದಕ್ಕೆ. ಕುಕ್ಕರಲ್ಲೂ ಮಾಡ್ಕೋಬೋದು, ಹಾಗೆ ಓಪನ್ ಪಾತ್ರೆನಲ್ಲೂ ಕೂಡ ನೀವು ಈ recipeನ ಮಾಡ್ಕೋಬೋದು. ಈ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಡ್ರೈ ಸ್ಪೈಸಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂತ ಅಂದರೆ 2 ನಕ್ಷತ್ರದ ಹೂವು, 2 ಪಲಾವ್ ಎಲೆ, 2 ಏಲಕ್ಕಿ, 2 ಲವಂಗ, ಸ್ವಲ್ಪ ಚಕ್ಕೆ, ಹಾಗೆ ಸ್ವಲ್ಪ ಸೋಂಪನ್ನ ಹಾಕ್ಕೊತಾ ಇದ್ದೀನಿ. ಸೋಂಪನ್ನ ಹಾಕೊಳ್ಳೋದ್ರಿಂದ ನೀವು ಪಲಾವ್ಗೆ ಹಸಿರು ಮೆಣಸಿನ್ಕಾಯಿ ಏನಾದರೂ ಆ್ಯಡ್ ಮಾಡ್ಕೊಂಡಿದ್ರೆ ಅದರಿಂದ ಆಗುತ್ತೆ ಗ್ಯಾಸ್ಟ್ರಿಕ್ನ ಕಡಿಮೆ ಮಾಡುತ್ತೆ. ಈ ಸ್ಪೈಸಸ್ಗಳೆಲ್ಲ ಒಂದ್ಸಲ ಫ್ರೈ ಆದಮೇಲೆ ನಾನು ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಆನಿಯನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ, ಉದ್ದುದ್ದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಆದಮೇಲೆ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ದು ಗ್ರೀನ್ ಮಸಾಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ.
ಈ ಥರ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈಗ ಇದಕ್ಕೆ ನೆನೆಸಿಟ್ಕೊಂಡಿದ್ದಂಥ ಬಟಾಣಿ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ತರಕಾರಿಗಳನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್ ಮತ್ತು ಬೀನ್ಸ್ನ ತೊಗೊಂಡಿದ್ದೀನಿ. ನೀವು ಯಾವ ತರಕಾರಿ ಇರುತ್ತೋ ಎಲ್ಲನೂ ತೊಗೋಬೋದು. ನಿಮಗೆ ಯಾವ ತರಕಾರಿ ಹಾಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು. ಕ್ಯಾಪ್ಸಿಕಮ್ ತೊಗೋಬೋದು. ಹೇಳಿದ್ನಲ್ಲ, ನಿಮ್ಗೆ ಯಾವ ತರಕಾರಿ ಹಾಕ್ಕೋಬೇಕಂತ ಇಷ್ಟ ಆಗುತ್ತೆ ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಈ ಥರ ಫ್ರೈ ಮಾಡ್ಕೋಬೇಕು. ತರಕಾರಿನೆಲ್ಲ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಮಸಾಲೆಗಳನ್ನ ಸೇರಿಸ್ಕೊತಾ ಇದ್ದೀನಿ. ಚಿಲ್ಲಿ ಪೌಡರು, ಗರಂ ಮಸಾಲ, ಧನಿಯಾ ಪೌಡರು, ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ಬಿರಿಯಾನಿ ಪೌಡರ್ ಇತ್ತಂತ ಹೇಳಿ ಸ್ವಲ್ಪ ಬಿರಿಯಾನಿ ಮಸಾಲಾನ ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲನೂ ಹಾಕಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ನಾನು ಒಂದು 2ರಿಂದ 3 ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮೊಸರು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಈ ಥರ ಪಲಾವು, ರೈಸ್ ಐಟಮ್ಸಲ್ಲಿ ಮೊಸರನ್ನ ಆ್ಯಡ್ ಮಾಡೋದ್ರಿಂದ ಒಂದು ಡಿಫ್ರೆಂಟ್ ಟೇಸ್ಟ್ನೇ ಕೊಡುತ್ತೆ. ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಮೊಸರನ್ನ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಜಾಸ್ತಿ ಹೊತ್ತು ಅದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಮಿಕ್ಸ್ ಮಾಡಿ ಜಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ನೀರು ಅಥವಾ ಅಕ್ಕಿ ಏನಾದರೂ ಸೇರಿಸ್ಕೊಡ್ಬೇಕು ಹಿಂದೆನೇ. ಈ ಥರ ಮಸಾಲೆ ರೆಡಿ ಆದಮೇಲೆ ಇದಕ್ಕೆ ಡೈರೆಕ್ಟಾಗಿ ನೀರು ಕೂಡ ಹಾಕೋಬೋದು. ನೀರು ಒಂದ್ಸಲಿ ಕುದ್ದಿದ್ದಾದಮೇಲೆ ಅಕ್ಕಿ ಸೇರಿಸ್ಕೋಬೋದು. ಇಲ್ಲಾಂದರೆ ಈ ಥರ ಮೊದಲೇ ಅಕ್ಕಿನೂ ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಕೂಡ ನೀರನ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟು ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ಒಂದು 2 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ 4 ಲೋಟದಷ್ಟು ನೀರನ್ನ ಪಕ್ಕದಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ 1ರಿಂದ 2 ನಿಮಿಷ ಈ ಥರ ಚೆನ್ನಾಗೇ ಫ್ರೈ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ನೋಡ್ತಾ ಇರ್ಬೋದು ಸೈಡಲ್ಲಿ ನೀರನ್ನು ಕೂಡ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ ಆಗಲೇ. ಆ ನೀರನ್ನ ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ಸೇರಿಸಿದಾದ್ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕಿವಾಗ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಕಲ್ಲುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಹಾಕಿ ಕುದಿಯೋದಕ್ಕೆ ಇಟ್ಟು ಮುಚ್ಚಿಟ್ಟು ಈಗ paneer ನ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕನ್ಸುತ್ತೆ ಆ ರೀತಿಯಾಗಿ paneer ನ ಕಟ್ ಮಾಡ್ಕೊಳ್ಳಿ. ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೂ ಕೂಡ. ಒಂದು ಸ್ವಲ್ಪ ಮಸಾಲೆ ಎಲ್ಲ ಅದಕ್ಕೆ ಹಿಡ್ಕೊಂಡಿರುತ್ತೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ. ನಾನು ಕೂಡ ಸ್ವಲ್ಪ ಸಣ್ಣದಾಗೆ ಕಟ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಮತ್ತು paneer ನ ಪಲಾವ್ಗೆ ಸೇರಿಸ್ಕೊಳ್ಳೋದಕ್ಕೂ ಮುಂಚೆ ಒಂದ್ಸಲಿ ತುಪ್ಪ ಅಥವಾ ಎಣ್ಣೆನ ಹಾಕಿ ಫ್ರೈ ಮಾಡಿಕೊಂಡು ಕೂಡ ಸೇರಿಸ್ಕೋಬೋದು, ಇಲ್ಲ ಈ ಥರ ಡೈರೆಕ್ಟಾಗೂ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಹಾಗೆ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. paneer ನ ಹಾಕಿದಾದಮೇಲೆ ಒಂದ್ಸರಿ ಮಿಕ್ಸ್ ಮಾಡಿ ರುಚಿ ನೋಡಿ ಉಪ್ಪಿದೆಯಾ ಸಪ್ಪೆ ಇದೆಯಾ ಅಂತ ಒಂದ್ಸಲಿ ಚೆಕ್ ಮಾಡಿಕೊಂಡು, ಸಪ್ಪೆ ಅನಿಸಿದ್ರೆ ಈ ಟೈಮಲ್ಲೇ ಉಪ್ಪನ್ನ ಕೂಡ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲ್ನ ಕೂಗಿಸ್ಕೊತೀನಿ. 2 ವಿಷಲ್ ಕೂಗಿಸಿದ್ರೇ ಸಾಕಾಗುತ್ತೆ, ಚೆನ್ನಾಗೇ ಬೆಂದ್ಕೊಂಡಿರುತ್ತೆ ಅನ್ನ ಎಲ್ಲ.
ಮತ್ತು ಉಳಿದಿರೋಂಥ paneer ನ ನಾವು ಯಾವ ರೀತಿಯಾಗಿ ಸ್ಟೋರ್ ಮಾಡಬೇಕು ಅಂತಂದರೆ, ಈ ಥರ ಬಾಕ್ಸಲ್ಲಿ ಒಂದು ನೀರನ್ನ ತುಂಬಿಸ್ಕೊಂಡು ನೀರೊಳಗಡೆ paneer ನ ಇಟ್ಟು ಈ ಥರ ಫ್ರಿಜ್ಜಲ್ಲಿ ಇಟ್ಟು ಸ್ಟೋರ್ ಮಾಡೋದ್ರಿಂದ ತುಂಬ ದಿನದವರೆಗೂ ಫ್ರೆಶ್ಶಾಗಿ ಇರುತ್ತೆ. ಗಟ್ಟಿಯಾಗೋದು, ಆ ಥರ ಮುರಿದು ಹೋಗೋದು ಆ ಥರ ಏನೂ ಆಗೋದಿಲ್ಲ, ತುಂಬ ಫ್ರೆಶ್ಶಾಗೇ ಇರುತ್ತೆ paneer. ಈಗ ಬಂದು 2 ವಿಷಲ್ ಕೂಗಿ ಪೂರ್ತಿಯಾಗಿ ತಣ್ಣಗಾಗಿದ್ದಾದಮೇಲೆ ನೋಡ್ತಾ ಇರ್ಬೋದು, ಕುಕ್ಕರ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗೆ ಅನ್ನ ಎಲ್ಲ ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ಕಲರು ಕೂಡ ತುಂಬಾ ಚೆನ್ನಾಗಿತ್ತು. ಅಷ್ಟರಲ್ಲಾಗಲೇ ತುಂಬಾ ಟೈಮ್ ಆಗಿದ್ರಿಂದ ಬಾಕ್ಸ್ಗೆಲ್ಲ ಬೇಗ ಬೇಗನೆ ಹಾಕಿ ಪ್ಯಾಕ್ ಮಾಡಿ ಸ್ಕೂಲಿಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಆಗಿತ್ತು ಕೂಡ ಅನ್ನ. ಬೆಳಿಗ್ಗೆ ಹೊತ್ತು ಟೈಮ್ ಇರಲ್ಲ ಅಡುಗೆ ಮಾಡೋದಕ್ಕೆ, ಏನು ಮಾಡೋದು, ಸ್ಕೂಲಿಗೆ ಲಂಚ್ ಬ್ಯಾಗು ಈ ಥರ ಪ್ಯಾಕ್ ಮಾಡೋದಿತ್ತು ಅಂದರೆ ಈ ಥರ recipe ನ ಟ್ರೈ ಮಾಡಿ ನೋಡಿ. ತುಂಬ ಬೇಗನೂ ಆಗುತ್ತೆ, ಹಾಗೆ ತುಂಬ ರುಚಿಯಾಗಿ ಕೂಡ ಬರುತ್ತೆ. ತುಂಬ ನೀಟಾಗಿ ಎಲ್ಲನೂ ಖಾಲಿ ಮಾಡ್ಕೊಂಡು ಕೂಡ ಬರ್ತಾರೆ. ಇಷ್ಟು ರುಚಿಯಾಗಿ ಮಾಡಿದ್ರೆ ಯಾರು ತಾನೇ ತಿನ್ನೋದಿಲ್ಲ ಹೇಳಿ.
ಇಲ್ಲಿ ಅಪ್ಪು ಬಾಯ್.
ಮನೆಯಲ್ಲಂತೂ ಈ ಥರ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳು ಇದ್ಬಿಟ್ರಂತೂ ಅಮ್ಮಂದಿರು ಎಷ್ಟೇ ಬೇಗ ಎದ್ದು ಎಷ್ಟೇ ಬೇಗ ಬೇಗ ಕೆಲಸಗಳನ್ನ ಮಾಡಿಕೊಂಡ್ರು ಈ ಥರ ಗಡಿಬಿಡಿ ಆಗೋದು ತಪ್ಪಿಸೋದಕ್ಕೆ ಆಗೋದಿಲ್ಲ. ಎಲ್ಲ ಮುಗಿಸ್ಕೊಂಡು ಅವನಿಗೂ ಕೂಡ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳಿಸ್ಕೊಟ್ಟೆ. ಇನ್ನು ಇವತ್ತು ಮಳೆ ಕೂಡ ಬರ್ತಿದ್ರಿಂದ ಒಂಥರ ಚಳಿ ಚಳಿ ವಾತಾವರಣ ಇತ್ತು. ಹಾಗಾಗಿ ಏನಾದರೂ ಬಿಸಿ ಬಿಸಿಯಾಗೆ ಮಾಡೋಣ ಅಂತ ಹೇಳಿ ನಾನಿವತ್ತು ಕೆಸುವಿನ ಗೆಡ್ಡೆಯಿಂದ ಈ ಥರ ಬೋಂಡನ ಮಾಡ್ಕೊಂಡಿದ್ದೆ. ತುಂಬಾ ರುಚಿಯಾಗಿ ಬಂದಿತ್ತು. ಇದ್ರ recipe ಕೂಡ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು. ಈ vlog ತುಂಬ ಲೆಂತಿ ಆಗುತ್ತೆ ಅಂತೇಳಿ ಇದ್ರ recipe ನ ನಾನು ಶೇರ್ ಮಾಡ್ತಾಯಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಕೆಸುವಿನ ಗೆಡ್ಡೆಯಿಂದ ಯಾವ ರೀತಿಯಾಗಿ ಬೋಂಡನ ಮಾಡೋದು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ recipe ನ ಶೇರ್ ಮಾಡ್ತೀನಿ. ಇನ್ನು ಮಧ್ಯಾಹ್ನದ ಊಟಕ್ಕೆಲ್ಲ ನಾನು ಏನು ಬೇರೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಹೋಗಿರಲಿಲ್ಲ. ಬೆಳಗ್ಗೆ ಮಾಡಿದಂತಹ paneer ಪಲಾವೇ ಇತ್ತು, ಹಾಗಾಗಿ ಬೇರೆ ಏನು ಅಡುಗೆ ಮಾಡ್ಕೊಂಡಿರಲಿಲ್ಲ. ತುಂಬ ಚಳಿ ಚಳಿ ವಾತಾವರಣ, ಮಳೆ ಬರ್ತಿದ್ರಿಂದ ಈ ಥರ ಒಂದು ಸೈಡ್ ಡಿಶ್ಶಾಗಿ ಇದನ್ನು ಮಾಡ್ಕೊಂಡಿದ್ದೆ. ತುಂಬಾ ರುಚಿಯಾಗಿ ಬಂದಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ವಿಡಿಯೋನ ಕೂಡ ನೀವು ಮಿಸ್ ಮಾಡ್ದಂಗೆ ವಿಡಿಯೋನ ನೋಡಿ, ನೀವು ಕೂಡ ಮನೇಲಿ ಒಂದ್ಸತಿ ಟ್ರೈ ಮಾಡಿ.
ಈಗ ಟೈಮ್ ಬಂದು 12:30 ಆಯಿತು. ನನ್ನ ಹಸ್ಬೆಂಡ್ ಬೇರೆ ಕಾಲ್ ಮಾಡಿದರು, ನನಗೆ ಸ್ವಲ್ಪ ಕೆಲಸ ಇದೆ ಇವತ್ತು, ಅಪ್ಪನ ಸ್ಕೂಲಿಂದ ನೀನೇ ಕರ್ಕೊಂಡು ಬಂದ್ಬಿಡು ಅಂತ ಹೇಳಿ ಫೋನ್ ಮಾಡಿದ್ರು. ನೋಡಿದ್ರೆ ಹೊರಗಡೆ ನೋಡ್ತಾ ಇರ್ಬೋದು, ಜೋರು ಮಳೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ.
ಮಯನೇ ಮಯನೇ.
ಫುಲ್ ಮಳೆ ಬರ್ತಿದೆ ಹೊರಗಡೆ. ಈಗ ಸ್ಕೂಲ್ ಹತ್ರಕ್ಕೆ ಹೇಗೆ ಹೋಗೋದು, ಚೆರಿನ್ ಬೇರೆ ಕರ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಇಲ್ಲಿನ ಮಳೆ ಯಾವಾಗಲೂ ಹೀಗೇನೆ, ಜಾಸ್ತಿ ಒಂದೇ ಸರಿ ಬಂದು ನಿಂತೋಗೋದಿಲ್ಲ, ಜಿಡಿ ಮಳೆ ಥರ. ಬೆಳಗ್ಗೆಯಿಂದ ಸಂಜೆ ನೈಟ್ ಅಂತ ಏನಿಲ್ಲ, ಇಲ್ಲ ಜಿಡಿ ಮಳೆ ಥರ ಯಾವಾಗಲೂ ಹುಯ್ತಾನೆ ಇರುತ್ತೆ. ಇನ್ನು 2 ಮಂತ್ಸ್ ಇದೇ ಥರ ಇರುತ್ತೆ ಇಲ್ಲಿ ಮಳೆಗಾಲ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಈ ಥರ ರೈನ್ ಕೋಟ್ನ ಪ್ರಿಫರ್ ಮಾಡ್ತಾರೆ. ಸ್ಕೂಲ್ಗೆ ಹೋಗೋ ಮಕ್ಕಳಂತೂ ಎಲ್ಲರ ಹತ್ರನೂ ಈ ಥರ ರೈನ್ ಕೋಟ್ ಇರುತ್ತೆ. ನಾವು ಕೂಡ ಅಪ್ಪಗೂ ಒಂದು ರೈನ್ ಕೋಟ್ನ ತಗೊಂಡಿದ್ವಿ ಲಾಸ್ಟ್ ಇಯರೇ, ಅದೇ ಆಗುತ್ತೆ ಈ ಸರಿ, ಏನು ಹೊಸ ತಗೊಳಕ್ಕೆ ಹೋಗಿಲ್ಲ. ಹಾಗಾಗಿ ರೈನ್ ಕೋಟ್ ಒಂದು ತಗೊಂಡು ಹಾಗೆ ಒಂದು ಛತ್ರಿ ಕೂಡ ತಗೊಂಡು ಈಗ ರೆಡಿಯಾಗಿ ಹೋಗ್ತಾ ಇದ್ದೀನಿ ಕರ್ಕೊಂಡು ಬರೋದಕ್ಕೆ. ಟೈಮ್ ಕೂಡ ಆಗಲೇ ಆಗೇ ಹೋಯ್ತು, 12:30, 12:40ಕ್ಕೆ ಅಲ್ಲಿಂದ ಸ್ಕೂಲು ಬಿಡ್ತಾರೆ, ಕರ್ಕೊಬರ್ತಾರೆ ಹೊರಗಡೆಗೆ ಮಕ್ಕಳನ್ನೆಲ್ಲ. ಅಷ್ಟ್ರಲ್ಲಿ ನಾವು ಅಲ್ಲಿ ಇರಬೇಕು. ನಾನು ಒಬ್ಬಳೇ ಹೋಗೋದಾಗಿದ್ದರೆ 5 ನಿಮಿಷಕ್ಕೆ ಕರ್ಕೊಂಡು ಬಂದ್ಬಿಡ್ತಾ ಇದ್ದೆ. ಚೆರಿ ಬೇರೆ ಇದ್ದಾಳೆ, ಅವಳನ್ನೂ ಎತ್ಕೊಂಡು, ಮಳೆ ಬರಲಿಲ್ಲ ಅಂದಿದ್ರೆ ಆರಾಮಾಗಿ ಅವಳು ಕೂಡ ನಡ್ಕೊಂಡು ಬರ್ತಿದ್ಲು ನನ್ನ ಜೊತೆ. ಮಳೆ ಇರೋದ್ರಿಂದ ಏನು ಮಾಡ್ತಾಳೋ ನೋಡಬೇಕು. ಅವಳು ಕರ್ಕೊಂಡು ಹೋಗೋದಕ್ಕೆ 10 ನಿಮಿಷ ಆಗುತ್ತೆ. ನೋಡ್ತೀನಿ, ಬೇಗ ಹೋಗಿ ಕರ್ಕೊಂಡು ಬಂದ್ಬಿಡ್ತೀನಿ ಕೊಡೆ ಹಾಕ್ಕೊಂಡು. ಸರಿ, ಸಿಗ್ತೀನಿ ನಿಮ್ಮ ಜೊತೆ ಆಮೇಲೆ.
ಸರಿ, ಕರ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಹೊರಗಡೆ ಬಂದ್ವಿ. ಟೈಮ್ ಕೂಡ ಆಗಲೇ ಆಗೋಗಿತ್ತು. ಹೊರಗಡೆ ಬಂದ ಮೇಲೆ ನೋಡಿದ್ವಿ, ಜಾಸ್ತಿ ಏನು ಮಳೆ ಬರ್ತಾ ಇರಲಿಲ್ಲ, ಲೈಟಾಗೇ ಬರ್ತಾಯಿತ್ತು. ನನ್ನ ಮಗಳು ತೆಕ್ಕೊಡಮ್ಮ ಛತ್ರಿ, ನಾನು ಹಾಕ್ಕೊತೀನಿ ಅಂತ ಹೇಳಿ ತೆಗೆಸ್ಕೊಂಡು ಹಾಕ್ಕೊತಾ ಇದ್ಲು. ಬೇಗ ಬೇಗನೆ ಹೋಗಿ ಕರ್ಕೊಂಡು ಬಂದು. ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಮಳೆ ಕೂಡ ನಿಂತು, ಒಂಥರ ಬಿಸಿಲು ಮಳೆ ಥರ ಸ್ವಲ್ಪ ಬಿಸಿಲು ಬರ್ತು, ಒಂದು ಸ್ವಲ್ಪ ಮಳೆ ಕೂಡ ನಿಂತು, ಆ ಥರ ಆಯಿತು. ಚೆನ್ನಾಗಿತ್ತು, ಅಷ್ಟೊಂದೇನು ರಿಸ್ಕ್ ಅಂತ ಅನಿಸಿಲ್ಲ.
ನಿನ್ನ ಬೀಳಿಸ್ಬಿಟ್ರೆ ಏನು ಮಾಡ್ತೀಯ ಜಿರಿಲಿ?
ಬಿಟ್ಬಿಟ್ಟೆ ನೋಸ್ನ ಮಾಡಬೇಕು.
ಏನು ಮಾಡ್ತೀಯ?
ಬಿಟ್ಬಿಟ್ಟೆ ನೋಸ್ನ ಮಾಡಬೇಕು.
ಯೋಚನೆ?
ನೋಸ್ನ ಮಾಡಬೇಕು.
ಅರ್ಥ ಆಗಲಿಲ್ಲ ನನಗೆ. ಏನು ಮಾಡ್ತೀಯ ಚೆರಿ ಬೀಳಿಸ್ಬಿಟ್ರೆ ನೀನು ಈ ಜಿರಿಲಿ?
ಬಿಟ್ಬಿಟ್ಟೆ ನೋಸ್ನ ಮಾಡಬೇಕು.
ಸ್ನಾನ?
ಸ್ನಾನ ಮಾಡಬೇಕು.
ಹಾಂ?
ಸ್ನಾನ ಮಾಡಬೇಕು.
ಸ್ನಾನ ಮಾಡ್ತೀಯಾ?
ಆ ಸ್ನಾನ ಮಾಡ್ತೀನಿ. ಈಗ ಬಿಷ್ಟೆ.
ಏನಮ್ಮ?
ಪುವಿ
ಹ್ಞೂ,
ಅಂತ ಹೇಳ್ತೇನೆ.
ಕೀ ಅಂತದ?
ಹ್ಞೂ.
ಹೂವಿ ಕೀ ಅಂತ ಇಲ್ಲ, ಅಂಬ ಅಂತದ.
ಅಂಬ ಅಂತಾರೆ ಪುವಿ, ಕೀ ಅಂತಾರೆ, ಅಂಬ ಅಂತಾರೆ.
ಹಾಂ,
ಪುವಿ ಅಂಬ.
ನೋಡು, ನಂಗೆ ಬಾ ಅಂತ ಬಡ್ಕತ್ತದ ಪೂವಿ.
ಅಂದ್ಬಿಟ್ಟು ಪುವಿ ಅಂಬೋ ಅಂತ ಬರ್ಕೋತೀಯ ಅಮ್ಮ ಯಾರು?
ನೀನು
ಇನ್ನು ನಾನು ಕೂಡ ಕರೆಕ್ಟ್ ಟೈಮಿಂಗ್ಸ್ಗೆ ಬಂದೆ. ಇನ್ನೂ ಯಾರನ್ನೂ ಬಿಟ್ಟಿರಲಿಲ್ಲ. ಅವಾಗ ತಾನೇ ಒಂದೊಂದೇ ಕ್ಲಾಸಿನ ಮಕ್ಳುಗಳನ್ನ ಈ ಥರ ಟೀಚರ್ಸ್ಗಳು ಹೊರಗಡೆ ಕರ್ಕೊಂಡು ಬರ್ತಿದ್ರು. ವ್ಯಾನಿಗೆ ಹೋಗೋರನ್ನ ಒಂದು 5 ನಿಮಿಷ ಮುಂಚೆನೇ ವ್ಯಾನಿಗೆ ಹತ್ಸಿ ಕಳಿಸ್ತಾರೆ. ಈ ಥರ ಪೇರೆಂಟ್ಸ್ಗಳೇ ಬಂದು ಕರ್ಕೊಂಡು ಹೋಗೋರನ್ನ ಒಂದು 5 ನಿಮಿಷ ಲೇಟಾಗಿ ಈ ಥರ ಅವರೇ ಟೀಚರ್ಸ್ಗಳೇ ಕರ್ಕೊಂಡು ಬರ್ತಾರೆ ಹೊರಗಡೆ. ಅವ್ರವ್ರ ಪೇರೆಂಟ್ಸ್ಗಳು ಬರೋವರೆಗೂ ಅಲ್ಲೇ ವೆಯ್ಟ್ ಮಾಡಿ ಬಂದಿದ್ದ ತಕ್ಷಣ ಅವ್ರ ಜೊತೆ ಕಳಿಸ್ಕೊಡ್ತಾರೆ.
ಬಾಯ್ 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 ಗುಣನ್.
ಇನ್ನು ನನ್ನ ಮಗ ಅಂತೂ ನಾನು ಕರ್ಕೊಂಡೋಗೋದಕ್ಕೆ ನಾನು ಬಂದಿದ್ದೀನಿ ಅಂತ ಅನ್ನೋದಕ್ಕಿಂತ ಖುಷಿ, ಕೊಡೆ ತೊಗೊಂಡು ಬಂದಿದ್ದೀನಲ್ಲ ಅಂತ ಖುಷಿ ಆಯಿತು ಅವನಿಗೆ. ಯಾಕಂದರೆ ಈ ಥರ ಮಳೆಯಲ್ಲಿ ಕೊಡೆ ಹಿಡ್ಕೊಂಡು ಹೋಗೋದಕ್ಕೆ ಅವ್ನಿಗೆ ತುಂಬಾ ಇಷ್ಟ. ಹೋಗೋದಕ್ಕಿಂತ ಮುಂಚೆನೇ ಹೇಳೋಗಿದ್ದ, ಅಮ್ಮ ಇವತ್ತು ನೀನು ಬಾ ಕರ್ಕೊಬರೋಕ್ಕೆ, ಈ ಥರ ಛತ್ರಿನೂ ತೊಗೊಂಡು ಬಾ, ನಾನೇ ಹಿಡ್ಕೊಬರ್ತೀನಿ ಅಂತ ಹೇಳಿ. ಹಾಗಾಗಿ ತುಂಬ ಖುಷಿ ಆಗ್ಬಿಡ್ತು ಅವನಿಗೆ. ನಾನು ಕೂಡ ಈ ಥರ ಮನೆ ಇನ್ನೇನು ಹತ್ತಿರ ಸಿಕ್ತು ಅನ್ನುವಾಗ ಅವನ ಕೈಗೆ ಕೊಟ್ಟೆ, ಹಾಕ್ಕೊಂಡು ಹೋಗ್ತಿದ್ದಾನೆ. ಅವ್ನಿಗೆ ಫುಲ್ ಖುಷಿ ಆಗ್ಬಿಡ್ತು ಈ ಥರ ಕೊಡೆ ಹಾಕ್ಕೊಂಡು ಹೋಗ್ತಾ ಇರೋದು. ಇನ್ನು ಅವನ್ನ ನೋಡಿ ಚರಿ ಕೂಡ ನಾನು ಹಿಡ್ಕೊತೀನಿ ಕೊಡೆ, ನಾನು ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹಠ ಮಾಡಿ ಕೆಳಗಡೆ ಇಳಿದು ಇಬ್ಬರು ಹೋಗ್ತಾಯಿದ್ರು. ಒಂಥರ ನೋಡ್ತಾಯಿದ್ರೆ ಮನ್ಸಿಗೆ ಒಂಥರ ಖುಷಿ ಆಗ್ತಾಯಿತ್ತು. ಹಾಗೆ ನಮ್ಮ ಒಂದು ಮನೆ ಇರುವಂಥ ಅಪಾರ್ಟ್ಮೆಂಟ್ ಹತ್ರ ಬಂದಿದ ತಕ್ಷಣ ಈ ಥರ ಗಿಡಗಳು ತುಂಬಾ ಇದ್ದಾವೆ. ಕೆಳಗಡೆ ಅಪಾರ್ಟ್ಮೆಂಟಲ್ಲಿ ಹಾಕಿದ್ದಾರೆ. ಗಿಡಗಳನ್ನ ನೋಡಿದ ತಕ್ಷಣ ಮಳೆ ಬೇರೆ ಬರ್ತಿರೋದ್ರಿಂದ ತುಂಬಾ ಹೂವಾಗಿತ್ತು. ನಾನು ಕೂಡ ಸ್ವಲ್ಪ ತೆಕ್ಕೊಂಡು ಡೈಲಿ ಈ ಥರ ಹೂಗಳನ್ನೆಲ್ಲ ಬೇರೆಯವರೆಲ್ಲರೂ ಬಂದು ಬಂದು ತಗೊಂಡು ಹೋಗ್ತಾರೆ. ನಾನು ಯಾವತ್ತೂ ಬಂದಿರಲಿಲ್ಲ. ಇವಾಗ ನೋಡಿದ ತಕ್ಷಣ ಒಂಥರ ಎಲ್ಲ ಅರಳಿತ್ತು, ಮೊಗ್ಗು ಕೂಡ ದೊಡ್ಡ ದೊಡ್ಡದಾಗಿತ್ತು. ಹಾಗಾಗಿ ಕಿತ್ಕೊಳ್ಳೋಣ ಅಂತ ಹೇಳಿ ನಾನು ಕೂಡ ಸ್ವಲ್ಪ ಹೂಗಳನ್ನ ಕಿತ್ಕೊಂಡೆ. ಎಷ್ಟಿತ್ತು ಅಷ್ಟನ್ನು. ಒಂಥರ ಚೆನ್ನಾಗಿ ಅನಿಸ್ತಾಯಿತ್ತು. ಹೂವುಗಳು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿ ಇತ್ತು ಅಂದರೆ, ಮನೆಗೆ ತೊಗೊಂಡು ಬಂದು ಅದನ್ನು ಒಂದು ಬಟ್ಲಲ್ಲಿ ನೀರು ಹಾಕಿ ಇಟ್ಟಿದ್ದೆ, ನಾಳೆಗೆ ಪೂಜೆಗಾಗುತ್ತೆ ಅಂತ ಹೇಳಿ. ತುಂಬಾ ಚೆನ್ನಾಗಿದ್ದು. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೊನೆವರೆಗೂ ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ like ಮಾಡೋದನ್ನು ಮರಿಬೇಡಿ. ಹಾಗೆ recipe ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರೂ ಖುಷಿ ಖುಷಿಯಾಗಿರಿ. ಸರ್ವೇ ಜನ ಸುಖಿನೋ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Please ಮಾಡಿ, share ಮಾಡಿ, subscribe ಮಾಡಿ. ಬಾಯ್ ಬಾಯ್.